ನನ್ನ ಪ್ರತಿಭೆಯಿಂದ ಬಂದದ್ದು ಅಂತ ನೀನು ಪ್ರಥಮವಾಗಿ ಒಪ್ಪಿಕೊಳ್ಳಬೇಕು.
ಹಾ ಹಾ ಹ್ಮ್ ಹ್ಮ್
ಆ ಆದರೆ ಇಂದು ನಿನ್ನಲ್ಲಿ ಯುದ್ಧ ಮಾಡುವಂತಹ ಪ್ರಸಂಗ ನನಗೆ ಬಂತಲ್ಲ.
ಹ್ಮ್
ಅಪ್ಪ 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 ಎಂತದ ಅಪ್ಪ?
ಎಂತ ನೀ
ಯಾರ ಅಪ್ಪ? ಒಟ್ಟಾರೆ ಸಿಕ್ಕಿದವರಿಗೆಲ್ಲ ಅಪ್ಪ
ಬೇಡ, ನಮ್ಮ ಅಮ್ಮನಿಗೆ ಗಂಡ ಆದ್ರಿಂದ ನನಗಪ್ಪ, ಸಿಕ್ಕಿದವರಿಗೆಲ್ಲ
ಅಲ್ಲ. ನಿಮ್ಮ ಅಮ್ಮನಿಗೆ ಗಂಡ ಅಲ್ಲ ಆದ್ದರಿಂದ ನೀನು ನನ್ನ ಮಗ ಅಲ್ಲ ಅಂತ ಹೇಳುವುದಿಲ್ಲ.
ಹೌದಾ?
ಆ ಮತ್ತೆ ಇನ್ನು ಹೆಚ್ಚಿಗೆ ನಿನ್ನಲ್ಲಿ ಮಾತಾಡುವುದಿಲ್ಲ.
ಅದ್ಯಾಕೆ? ಹ್ಮ್
ನಮ್ಮ ಬಲವನ್ನ ಗೆಲ್ಲಿದ್ದೇನೆ ಎನ್ನುವ ಅಹಂ ಉಂಟಲ್ಲ, ಅದನ್ನು ಒಂದೇ ಬಾಣದಿಂದ ನಾನು ಹಿಂಗಿಸ್ತೇನೆ, ಗೊತ್ತುಂಟ ನಿನಗೆ?
ಹ್ಮ್ ಫುಲ್ಲ ಫಲಗುಣ
ಹುಲ್ಲ ಬಲಗುಣ ಕಾದಲೇಕೆ ಸುಮ್ಮನೆ, ಕಾದಲೇಕೆ ಸುಮ್ಮನೆ, ಪರಮಲ್ಲಿ ಬಡದ ಬಾಣ ಒಂದು
ಫಲಗುಣ. ನಿನ್ನ ಸಾಹಸದ ಬಗ್ಗೆ ಅನುಮಾನ ಇಲ್ಲ, ಸಾಹಸವನ್ನ ಕಡಿಮೆ ಅಂತ ಹೇಳುವುದಿಲ್ಲ.
ಹಾ ಹ್ಮ್
ಲೋಕದಲ್ಲಿ ಅಪ್ರತಿಮ ವೀರ ಯಾರು ಕೇಳಿದ್ರೆ ಒಬ್ಬ ಪಾರ್ಥ, ಧನುರ್ಧರ ಧನಂಜಯ ಎನ್ನುವ ಹಾಗೆ ಆಚಾರ್ಯ ಭೀಷ್ಮರ ಬಾಯಿಂದಲೇ ಹೇಳಿಸಿಕೊಂಡವರು.
ಹಾ ಹಾ ಹ್ಮ್ ಹಾ ಹೌದು ಹಾ
ಗುರು ದ್ರೋಣಾಚಾರ್ಯರು ಹೇಳಿದ್ರಂತೆ, ಉತ್ತಮ ಬಿಲ್ಗಾರ ಪಾರ್ಥರನ್ನು ಹೊರತುಪಡಿಸಿದರೆ ಬೇರೆ ಯಾರು ಇಲ್ಲ.
ಹಾ ಹಾ
ಪಾರ್ಥ ಏವ ಧನುರ್ಧರ. ಇಷ್ಟು ನೆಗಳತೆಯನ್ನು ಹೊಂದಿದ ನೀನು.
ಅಲ್ಲ, ಇಷ್ಟೆಲ್ಲ ನೀನು ನನ್ನ ಬಗ್ಗೆ ಸಂಗ್ರಹಿಸಿಕೊಂಡ್ರು ನನ್ನ ಮುಂದೆ ನಿಂತು ಮಾತಾಡುವಷ್ಟು ಧೈರ್ಯ ಮಾಡಿದೆಯಲ್ಲ.
ಹ್ಮ್ ಹೌದು,
ನಿಜ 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 ನಿಜವಾಗಿ ಹೇಳಬೇಕಾ? ಅವ ಅನ್ನುವುದನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ, ಆದ್ರೆ ಅಂತ ಒಂದು ಧೈರ್ಯ ನಿನ್ನಲ್ಲಿ ಉಂಟು ಅನ್ನುವುದನ್ನು ಒಪ್ಪಿಕೊಳ್ಳಬಹುದು.
ಸರಿ, ಸತ್ಯ ಹೇಳ. ಒಬ್ಬನ ಸಾಧನೆಯನ್ನ ಎದೆತಟ್ಟಿ ಹೇಳಿಕೊಳ್ಳುವುದು ಅವನಿಗೆ ಹುಟ್ಟಿದ ಮಗ ಬಿಟ್ಟರೆ ಬೇರೆ ಯಾರು ಅಲ್ಲ.
ಹ್ಮ್ ಓಹೋ,
ನಿನ್ನ ಸಾಧನೆ ನಾನು ಹೇಳ್ತಾ ಇದ್ದೇನೆ ಅಂತ ಆದ್ರೆ ನೀನು ಮಗ ಅಂತ ಯೋಚನೆ ಮಾಡು.
ಅಲ್ಲ, ನೀನು ಹಾಗೆ ತಿಳ್ಕೊಂಡ್ರೆ ನನ್ನ ತಪ್ಪೇನಿಲ್ಲ, ನನ್ನದೇನು ವಾದವೂ ಇಲ್ಲ.
ಆ ಆದರೆ ಇಲ್ಲಿಯವರೆಗೆ ಸಾಹಸ ಮಾಡಿದ, ಲೋಕದಲ್ಲಿ ಯಾರಿಂದಲೂ ಗೆಲ್ಲುವುದಕ್ಕಾಗದೇ ಇದ್ದ ಒಬ್ಬ ಪಾರ್ಥನನ್ನ ಬಬ್ರುವಾಹನ ಗೆಲ್ಲುತ್ತೇನೆ ಎನ್ನುವಂತ ಅಮಿತವಾದ ವಿಶ್ವಾಸದಿಂದ ಹೊರಟದ್ಯಾಕೆ?
ಆ ಹ್ಮ್ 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 ಯಾಕೆ?
ಪರಮ ಪತಿವ್ರತೆಯಾದಂತ ನನ್ನಮ್ಮ ಚಿತ್ರಾಂಗದ ದೇವಿಯನ್ನು ಜಾರಿಣಿ ಎನ್ನುವ ಹಾಗೆ ಜರಿದಿದ್ದಕ್ಕೆ ನಿನ್ನ
ನಿಜವಾಗಿ ನೀನು ನನ್ನ ಮುಂದೆ ಬಂದು ಹಾಗೆ ಹೇಳಿದ್ದಕ್ಕೆ ಆ ಮಾತನ್ನು ಆಡಿದ ಬಿಟ್ರೆ, ಈ ಪ್ರಪಂಚದಲ್ಲಿ ಎಷ್ಟೋ ಹೆಂಗಳೆಯರು ಪಾರ್ಥ ನನ್ನ ಗಂಡನಾಗಬೇಕು ಅಂತ ಬಯಸುವವರು ಎಷ್ಟು ಮಂದಿ ಇಲ್ಲ.
ಆ ಹ್ಮ್ ಹ್ಮ್ ತಪ್ಪ
ಹಾಗೆ ಹುಟ್ಟಿದ ಮಕ್ಕಳು ಅದೆಷ್ಟೋ ಮಂದಿ ಬುದ್ಧಿ ಬಲತಾಗ ಇವನಂತ ಅಪ್ಪ ನನಗಿದ್ದಿದ್ರೆ ಸಾಕಾಗ್ತಿತ್ತು ಅನ್ನುವವರು ಎಷ್ಟು ಜನ.
ಹ್ಮ್ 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 ನೀನು
ಅಂತದ್ರಲ್ಲಿ ನೀನೊಬ್ಬ ಅಂತ ನಾನು ಭಾವಿಸ್ತೇನೆ.
ನೀನು ಯೋಚನೆ ಮಾಡು.
ಹಾ
ಪ್ರಪಂಚದಿಂದ ಅದೆಷ್ಟೋ ಹೆಣ್ಣು ಮಕ್ಕಳು ಪಾರ್ಥನೊಬ್ಬ ನನಗೆ ಗಂಡನಾಗಿದ್ದರೆ ಎಷ್ಟು ಚಂದ ಎನ್ನುವ ಹಾಗೆ ಹೇಳಿಕೊಳ್ಳುವುದು, ಗಂಡನಾಗಿದ್ದರೆ ಎನ್ನುವ ಹಾಗೆ ಎಷ್ಟೋ ಮಕ್ಕಳು ಅರ್ಜುನ ನನಗೆ ಅಪ್ಪನಾಗಿದ್ದರೆ ಅದೆಷ್ಟು ಅಂದ ಆಗ್ತಾ ಇತ್ತು ಅಂತ ಹೇಳಿಕೊಳ್ತಾರೆ.
ಹಾ ಹ್ಮ್ ಹಾ ಹ್ಮ್ ಹಾ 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 ಹೌದು,
ಯಾಕೆ?
ಅವರಿಗೆ ನೈತಿಕ ಹಕ್ಕಿರುವುದಿಲ್ಲ.
ಹಾ,
ಇವ ನನ್ನಪ್ಪ ಅವ ನನ್ನ ಗಂಡ ಎನ್ನುವಾಗ ಹೇಳಿಕೊಳ್ಳುವುದಕ್ಕೆ ನನ್ನಮ್ಮ ಚಿತ್ರಾಂಗದ ದೇವಿಗೆ ನೈತಿಕವಾದಂತಹ ಬಲ ಉಂಟು.
ಓಹೋ, ಹ್ಮ್
ಅವರನ್ನು ನೀವು ಸೇರಿದ್ದರಿಂದ, ನಿಮ್ಮನ್ನ ಗಂಡ ಎನ್ನುವಾಗೆ ಸ್ವೀಕಾರ ಮಾಡಿ ನನ್ನನ್ನು ಪಡೆದದ್ದರಿಂದ ನಾನು ಅಪ್ಪ ಅಂತ ಹೇಳ್ತಿದ್ದೇನೆ.
ಹ್ಮ್
ಅಪ್ಪ, ಒಂದು ಮಾತು, ನಮ್ಮ ಅಮ್ಮನ ಮಾತು ನೆನಪಿಗೆ ಬಾರದೇ ಇದ್ದರೆ ಇನ್ನೊಬ್ಬಳಿದ್ದಾಳೆ, ನನ್ನ ಸಾಕು ತಾಯಿ ಉಲೂಪಿ ಇದ್ದಾಳೆ, ಅವಳನ್ನಾದ್ರೂ ನೆನಪು ಮಾಡಿಕೊಳ್ಳಿ.
ಇನ್ನು ಇನ್ನು ಸ್ವಲ್ಪ ಹೊತ್ತು ಇವನಲ್ಲಿ ಮಾತಾಡಿದ್ರೆ ಮತ್ತೊಂದೆರಡು ಹೆಂಗಸರು ಹೆಸರು ಹೇಳ್ತಾನೆ. ಇನ್ನು ನಿನ್ನಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ.
ಆಹಾ, ಹಾ
ನೋಡು, ನಿಜವಾಗಿ ಹೇಳ್ತೇನೆ, ನೀನ್ ಇದೊಂದು ರಗಳೆ ಮುಗಿಬೇಕು ನನಗೆ. ಇಲ್ಲದೆ ಇದ್ರೆ ನಾನು ಹೋದ್ರು ಪಾರ್ಥನಲ್ಲಪ್ಪ ಪಾರ್ಥನಲ್ಲಪ್ಪ ಸಿಕ್ಕಿದವರ ಮುಂದೆ ಹೇಳಿದ್ರೆ ನಮಗದು ಅವಹೇಳನ.
ಪಾರ್ಥ ನನ್ನಪ್ಪ.
ನಿನ್ ನಿನ್ನನ್ನು ಮುಗಿಸೇ ಹೋಗ್ತೇನೆ ಈಗ.
ನಾನ್ ನಾನು ನಿನ್ನಾಗೆ ಕನಸು ಕಾಣುವುದಿಲ್ಲ, ಪ್ಯಾಟರ್ನ್ ನೆನಪ ಪಾರ್ಥ ನನ್ನಪ್ಪ ಅಂತ ಹೇಳಿ.
ಹಾ, ಮತ್ತೆ
ಉರಗರಾಜನಿಗೆರಗಿ ಅರ್ಜುನ ನೆರೆದ ಜನರಿಗೆ ಕರವ ಮುಗಿದನು. ಚರಣ ಕಾಣದನಾಗಿ ಕೃಷ್ಣಗೆ ಸ್ಮರಿಸಿ ಪೇಳ್ದ. ಸುರನರಿಯ ಶಾಪದಲ್ಲಿಯಾಯಿತು ಪರಿಭಯ ನಿನಗೆಂದು. ಸುರನರಿಯ ಶಾಪದಲ್ಲಿಯಾಯಿತು ಪರಿಭವ ನಿನಗೆಂದು ಕಳುಹಿಸಿ. ತರುಣನಲ ತಪ್ಪಿಲ್ಲೆನುದ ತೋರ್ತರಸಿಯನು ಶ್ರೀಕೃಷ್ಣ. ತರುಣನಲ್ಲಿ ತಪ್ಪಿಲ್ಲೆನುದ ತೋರ್ತರಸಿಯನ ಶ್ರೀಕೃಷ್ಣ. ಆ ಆ ಆ ಆ
ಎದ್ದೇಳು. ಖಂಡಿತ ನಿನ್ನ ತಪ್ಪೇನಿಲ್ಲ.
ಹಾ
ನನ್ನ ಶಾಪ ವಿಮೋಚನೆ ನಿನ್ನಿಂದಾಯಿತು.
ಹಾ
ಆ ಬಗ್ಗೆ ನಾನು ಸಮಾಧಾನವನ್ನು ಪಡಬೇಕು.
ಹ್ಮ್ ಹೇಳಿ.
ಯಾಕಂದ್ರೆ ನಮ್ಮ ಆರಾಧ್ಯ ದೇವನಾದ ಶ್ರೀಕೃಷ್ಣ ಅವನಿಲ್ಲದೆ ಈ ಪಾಂಡವರ ಆಟ ನಡೆಯುವುದಿಲ್ಲ.
ಹಾ ಹೌದು.
ಜೊತೆಯಲ್ಲಿ ನಾವೆಲ್ಲಿ ತಪ್ಪುತ್ತೇವೋ ಅಥವಾ ಎಲ್ಲಿ ಮರೆಯುತ್ತೇವೋ, ಮರೆತಾಗ ನೆನಪಿಸಿ, ತಪ್ಪಿದಾಗ ತಿದ್ದಿ ನಮ್ಮನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದವ ಮಾಧವ.
ಹಾ ಹ್ಮ್ ಹಾ ಹ್ಮ್ ಹಾ
ಆದ್ದರಿಂದಲೇ ಇಂದು ಅವನೇ ಬರಬೇಕಾಯಿತು.
ಹಾ
ನಮ್ಮಿಬ್ಬರಲ್ಲಿ ನಡೆದ ಕಾಳಗದಲ್ಲಿ ನನ್ನನ್ನ ನೀನು ಕೊಂದೆ, ಸತ್ತ ಎನ್ನುವ ವಾರ್ತೆಯನ್ನ ಕೇಳಿದ ನೀನು ದುಃಖಿತನಾದೆ.
ಹ್ಮ್ ಹಾ ಹೌದು.
ಹರಿಯ ದರ್ಶನವಾಯಿತು.
ಹ್ಮ್
ಇದಕ್ಕೆಲ್ಲ ಕಾರಣ ಏನು ಎನ್ನುವುದನ್ನು ಸ್ಪಷ್ಟವಾಗಿ ವಿವರಿಸಿದ.
ಹೌದು.
ಅಂತೂ ನನ್ನನ್ನು ಬದುಕಿಸಿದ.
ಹಾ.
ಕಾರಣ ಏನು ಗೊತ್ತೇ?
ಹ್ಮ್ ಹೌದಂತೆ.
ಸುರನದಿಯ ಶಾಪ. ಹಿಂದೊಂದು ಸಂದರ್ಭ, ಮಹಾಭಾರತ ಯುದ್ಧದ ಕಾಲದಲ್ಲಿ ಆಚಾರ್ಯ ಭೀಷ್ಮರನ್ನ ನಾನೇ ಕೊಂದೆ ಎನ್ನುವ ಕಾರಣಕ್ಕೆ ಮಗನನ್ನ ಕಳೆದುಕೊಂಡ ತಾಯಿ ಗಂಗಾಮಾತೆ ನನ್ನನ್ನ ಶಪಿಸಿದ್ರಂತೆ.
ಹಾ. ಹ್ಮ್ ಹಾ. ಹಾ. ಹೌದಂತೆ.
ನನ್ನ ಮಗನನ್ನ ಯಾವಾತ ಕೊಂದಿದ್ದಾನೋ ಅವನು ಅವನ ಮಗನ ಕೈಯಿಂದಲೇ ಸಾಯಲಿ.
ಹ್ಮ್ ಹಾ.
ಆ ಶಾಪ ನನಗಿಂದು ತಟ್ಟಿದ್ದು.
ಹೌದಪ್ಪ.
ಅಂತೂ ಶ್ರೀಹರಿಯಿಂದ ಎಲ್ಲವೂ ಸುಖಾಂತ್ಯವಾಯಿತು ಎಂದಾಗ ಸಮಾಧಾನವಾಯಿತು.
ಹ್ಮ್ ಹ್ಮ್
ನನಗೆ ನಿನ್ನ ಮಡವೆಯಾಗುವುದಕ್ಕೆ, ನಿನ್ನ ತಾಯಿಯ ನೆನಪಾಗದೇ ಇರುವುದಕ್ಕೆ ಕಾರಣವೇ ಅದು.
ಅಪ್ಪ, ಈಗಲಾದ್ರೂ ನಾವೆಲ್ಲರೂ ನೆನಪಿಗೆ ಬಂದದಂತಾಯಿತು.
ಏನು? ಆ ಹೌದಾ?
ನಮ್ಮಮ್ಮ ಕಾಯ್ತಾ ಇದ್ದಾಳೆ, ಬೇಗ ಬರಬೇಕು.
ಆದಷ್ಟು ಬೇಗ ನಿನ್ನ ಅಮ್ಮನನ್ನ ನೋಡಬೇಕು.
ಹೌದಾ?
ಹೋಗೋಣ ಬಾ.
ಬನ್ನಿ.
ಒಂದೇ ಅಲ್ಲ, ಒಂದೇ ರಂಗಸ್ಥಳ ಅಲ್ಲ.
ವೀರವರ್ಮ ನಪಾಲ ವೀರವರ್ಮ ವೀರವರ್ಮ ನಪಾಲ.
ಪ್ರಜೆ ಪರಿವಾರವನ್ನು ಪಾಲಿಸುತ್ತಲಿದ್ದದು, ಪ್ರಜೆ ಪರಿವಾರವನ್ನು ಪಾಲಿಸುತ್ತಲಿದ್ದ ಉದಾರ ನೆನೆಸಿ ಉದಾರ ನೆನೆಸೆ. ಆ.
ಪರಮ ವೈಭವದಿಂದ ಕೂಡಿರುವಂತ ಈ ಪುರ ಅಂದ್ರೆ ಸಾರಸ್ವತಾಪುರ ಎಂದು ಇಲ್ಲಿಯ ದೊರೆಯಾಗಿ ಪ್ರಭುವಾಗಿ ವಿಭುವಾಗಿ ರಂಜಿಸುತ್ತಾ ವಿಜೃಂಭಿಸುತ್ತಾ ಇರುವವನು ವೀರವರ್ಮ ಎನ್ನುವುದಾಗಿ ಎಲ್ಲರೂ ಜಯಘೋಷವನ್ನು ಹಾಕುತ್ತಾ ಇದ್ದಾರೆ. ನನ್ನ ಆಳ್ವಿಕೆಯಲ್ಲಿ ಅಂದಿನಿಂದ ಇಂದಿನ ತನಕ ಒಂದು ಕೊರತೆ ಎನ್ನುವುದೇ ಇಲ್ಲ. ಹಿರಿಯರು ಗಳಿಸಿ ಉಳಿಸಿಕೊಂಡ ಕೀರ್ತಿಲತೆಯನ್ನು ಬಾಡದಂತೆ ಕಾಪಾಡಿಕೊಂಡು ಬಂದವನು ನಾನು. ಸತ್ಯಂಬದ ಧರ್ಮಜ್ಜರ ಎಂದು ಸತ್ಯವನ್ನೇ ನುಡಿಯುವುದು, ಧರ್ಮವನ್ನು ಆಚರಿಸುವುದು ಆದ್ಯ ಕರ್ತವ್ಯ ಎಂದು ಎನಿಸಿದೆ. ಅಷ್ಟೇ ಮಾತ್ರ ಅಲ್ಲ, ಒಂದು ಕೊಟ್ಟರೆ ಶಿವ ಇನ್ನೊಂದು ಕೂಡ ಎನ್ನುವುದನ್ನು ಮಾತು. ನನಗೆ ಹಾಗಲ್ಲ, ಸಂತಾನದ ಭಾಗ್ಯ ಏನು ತೊಂದರೆ ಆಗಲಿಲ್ಲ. ಐದು ಮಂದಿ ಗಂಡು, ಓರ್ವಳೆ ಹೆಣ್ಣು. ಹೆಣ್ಣು ಹುಟ್ಟಿದಂತ ಹೆಣ್ಣನ್ನ ಯಮನಿಗೆ ಮದುವೆ ಮಾಡಿಕೊಟ್ಟಂತ ನಾನು.
ಹೌದೇ?
ಹೌದು ಹೌದು, ಆ ಯಮನನ್ನೇ ಒಳೆಯನಾಗಿ ಪಡೆದಿದ್ದೇನೆ ಅಂತಾದ್ರೆ ನನ್ನ ಯೋಗ, ನನ್ನ ಭಾಗ್ಯ ಹೇಗೆ?
ಹಾ. ಅಲ್ವಾ?
ಎಲ್ಲವರಿಗೂ ಈ ಯೋಗ ಭಾಗ್ಯ ಸಿಗುವುದಿಲ್ಲ.
ಅಲ್ವೇ?
ಕೆಲವರಿಗೆ ಭಾಗ್ಯ ಅಂದ್ರೆ ಯೋಗ ಇರುವುದಿಲ್ಲ, ಯೋಗ ಇದ್ರೆ ಭಾಗ್ಯ ಇರುವುದಿಲ್ಲ, ಅನುಭವಿಸುವುದಕ್ಕೆ ಆಗುವುದಿಲ್ಲ.
ಅದೇ. ಹೌದು. ಅದೇ.
ಇನ್ನು ನನಗೆ ಯೋಗ ಸಿಕ್ಕಿತು ಅಂತ ಆದ್ರೆ ಇದು ಬಯಸದೆ ಬಂದಂತ ಭಾಗ್ಯ ಅಂತ ಹೇಳಬೇಕು.
ಹಾ. ಅಲ್ವೇ?
ಸರಿಯಾದ ಕಾಲಕ್ಕೆ ಓಲೆ ಕೊಟ್ಟಿದ್ದೆಲ್ಲ ವಿಶೇಷ ಆಯ್ತು.
ಭಿನ್ನ ಹಾಗೆಯು ಭಿನ್ನ ಹಾಗೆಯು ಮಾನನ ರವಿಕೋಟಿ ತೇಜ, ರವಿಕೋಟಿ ತೇಜ, ಕೋಟಿ ತೇಜ, ಕೋಟಿ ತೇಜ, ಕೋಟಿ.